ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಆಲ್ರೆಡಿ ಅಪ್ಲೋಡ್ ಆಗಿ ಒಂದು 4 ಅವರ್ ಆಗಿದೆ. ಸೊ ಇವಾಗ ಅದ್ರ ಬಗ್ಗೆ ಅನಲೈಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದರ ಅಪ್ಡೇಟ್ ಏನು ಅಂತಂದರೆ, ನಿಮ್ಗೆ ಗೊತ್ತಿರೋ ಹಾಗೆ ಆಲ್ರೆಡಿ ಪ್ರೋಮೋದಲ್ಲಿ ನೋಡಿರ್ತೀರ, ನಾನು ಹೇಳುವಂಥದ್ದು ಅವಶ್ಯಕತೆ ಇಲ್ಲ. ಸೊ ಬಿಗ್ ಬಾಸ್ ಮನೆ ಒಳಗಡೆಗೆ ಶೋಭಾ ಶೆಟ್ಟಿ ಅವರು ಸೇಫ್ ಆದರೂ ಕೂಡ ನಾನು ಬಿಗ್ ಬಾಸ್ನ ಬಿಡ್ತೀನಿ, ಇಲ್ಲಿಗೆ ಕ್ವೈಟ್ ಮಾಡ್ತೀನಿ ಅನ್ನೋ ಒಂದು ರೀತಿಯಲ್ಲಿ ನಿರ್ಧಾರನ ತೊಗೊಂಡಿದ್ದಾರೆ. ಸೊ ಈ ನಿರ್ಧಾರಕ್ಕೋಸ್ಕರ ಸುದೀಪ್ ಸರ್ ಸಿಕ್ಕಾಪಟ್ಟೆ ಕೋಪ ಕೂಡ ಮಾಡ್ಕೊಂಡಿದ್ದಾರೆ. Because of ಅವ್ರಿಗೆ ವೋಟ್ ಮಾಡಿ ಅಲ್ಲಿ ಯಾರನ್ನ ಅವ್ರನ್ನ ಸೇಫ್ ಮಾಡಿದಂಥ ಜನಗಳಿಗೆ ಏನು ನ್ಯಾಯ ಕೊಡ್ತೀರ ಅನ್ನೋ ಒಂದು ವಿಚಾರದಲ್ಲಿ ಅವ್ರನ್ನ ಕ್ವಶನ್ ಮಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ಬಿಗ್ ಬಾಸಲ್ಲಿ ಮೇ ಬಿ ಅವರಿಗೆ ಆಗ್ತಾ ಇಲ್ಲ ಅಂತ ಇರುವಂಥ ವಾತಾವರಣ ಆದರೂ ಆಗಿರ್ಬೋದು, ಆ್ಯಂಡ್ ಅಲ್ಲಿ ಕಂಟೆಸ್ಟೆಂಟ್ಗಳ ನಡವಳಿಕೆ ಆದರೂ ಆಗಿರ್ಬೋದು, ಬಿಗ್ ಬಾಸ್ ಅವರ ಕೆಲವೊಂದು ಫೇವರಿಸಮ್ಗಳಾದರೂ ಆಗಿರ್ಬೋದು. ನಾನು ಏನಕ್ಕೆ ಎಷ್ಟೊಂದು ಒತ್ತು ಹೇಳ್ತಾ ಇದ್ದೀನಿ ಅಂತಂದರೆ, ಖಂಡಿತವಾಗ್ಲೂ ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಕೆಲವೊಂದು ಫೇವರಿಸಮ್ ಅಂತೂ ಕ್ಲಿಯರಾಗಿ ನಡೀತಾನೆ ಇದೆ. ಅದು ಸೀಸನ್ 10ರಿಂದ ನಡ್ಕೊಂಡು ಬರ್ತಿದೆ. ಸೊ ಬಿಗ್ ಬಾಸ್ ಅವರು ಕೂಡ ಒಂದು ರೀತಿಯಲ್ಲಿ ಪಾರ್ಶಾಲಿಟಿ ತೋರಿಸ್ತಾ ಇದ್ದಾರೆ, ಅದು ಕ್ಲಿಯರಾಗಿ ಗೊತ್ತಾಗ್ತಿದೆ. Because of ಕೆಲವರಿಗೆ ಹೆವಿಯಾಗಿ ಕ್ಲಾಸ್ ತೊಗೊಳ್ಳೋವಂಥದ್ದು, ಇನ್ನು ಕೆಲವರಿಗೆ ಒಂದು ರೀತಿಯಲ್ಲಿ ಮುಂದೆ ಹೋಗಲಿಕ್ಕೆ ಪುಷ್ ಮಾಡೋವಂಥದ್ದು, ಆ್ಯಂಡ್ ಕೆಲವೊಂದು ಆದ ಘಟನೆಗಳನ್ನು ಕೂಡ ಅದನ್ನು ಅಡ್ರೆಸ್ ಮಾಡದೇ ಇರುವಂಥದ್ದು ನಡೀತಾನೆ ಇದೆ. ಬಟ್ ಅದನ್ನೆಲ್ಲ ನೋಡಿದಾದಮೇಲೆ ಅವರಿಗೂ ಕೂಡ ಅನಿಸಿರ್ಬೋದು, ನಾನು ಏನು ಬಂದು ಇನ್ನು ಮಾಡೋಕ್ಕಾಗತ್ತೆ. ಆ್ಯಂಡ್ ಇನ್ನೊಂದು, ಅವರಿಗೆ ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿರೋದ್ರಿಂದ ಅವರಿಗೆ ಫುಲ್ಲು ಒಂದು ಪೊಟೆನ್ಷಿಯಲ್ ಇಲ್ಲ. ಸೊ ಇವಾಗ ಏನೇ ಬಂದರೂ ಕೂಡ ಅವರಿಗೆ ವೈಲ್ಡ್ ಕಾರ್ಡ್ ಎಂಟ್ರಿ 50 ದಿನ ಆಗಿದ್ದಾದಮೇಲೆ ಬಂದಿದ್ದಾರೆ ಅನ್ನೋ ಒಂದು ಮೈಂಡ್ಸೆಟ್ ಇದ್ದೇ ಇರುತ್ತೆ. ಜೊತೆಗೆ ನನಗೆ ಇನ್ನೊಂದು ಬಲವಾಗಿ ಅನ್ನಿಸ್ತಾ ಇರೋದೇನು ಅಂತಂದರೆ, ನಿಮ್ಗೆ ಗೊತ್ತಿರೋಂಗೆ ಶೋಭಾ ಶೆಟ್ಟಿ ಅವರು ಆಲ್ರೆಡಿ ತೆಲುಗು ಬಿಗ್ ಬಾಸಲ್ಲಿ ಎಲ್ಲ ಕಡೆ ಆಡ್ಕೊಂಡು ಬಂದಿದ್ದಾರೆ. ಅಲ್ಲಿ ಸೌಂಡ್ ಮಾಡಿದಂಥ ರೀತಿ ನೋಡಿದ್ರೆ, ಅವರು ಇಲ್ಲಿ ಎಲ್ಲ ಹೈಪ್ ಕೊಟ್ಟಿರೋ ರೀತಿ ನೋಡಿದ್ರೆ ಟಾಪ್ 5 ಅಥವಾ ಟಾಪ್ 2ನಲ್ಲೇ ಇರಬೇಕು ಅನ್ನೋ ಒಂದು ಮಟ್ಟಿಗೆ ಅವರು ಸೌಂಡ್ ಮಾಡಿದ್ದಂಥದ್ದು ಫಸ್ಟ್ ಒಂದು ಕೆಲವು ದಿನಗಳ ಕಾಲ. ಸೊ ಹೊರಗಡೆ ಕೂಡ ಅದೇ ಸಪೋರ್ಟ್ ಇತ್ತು ಅವ್ರಿಗೆ. ಅವರೂ ಕೂಡ ಟಾಸ್ಕಲ್ಲಿ ಅದೇ ಒಂದು ಮಟ್ಟಕ್ಕೆ ಆಡಿದ್ರು. ಅದೇನು ಗೋಪುರ ಕಟ್ಟುವಂಥ ಟಾಸ್ಕ್ ಇತ್ತು, ಜಸ್ಟ್ ಫ್ಯೂ ಸೆಕೆಂಡ್ಸಲ್ಲಿ ಹೋಗಿರೋವಂಥದ್ದು ಅದು ಭವ್ಯ ಅವ್ರ ವಿರುದ್ಧ. ಬಟ್ ಚೆನ್ನಾಗೇ ಆಡಿದ್ದಾರೆ. ಆ್ಯಂಡ್ ಎಲ್ಲೂ ಕೂಡ ಅನಿಸಿರಲಿಲ್ಲ ಇವರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಒಂದು 3-4 ದಿವಸದಿಂದ ಬಂದಿದ್ದಾರೆ ಅಂತ. ಬಟ್ ಯಾಕಂತಂದರೆ ಆ ಒಂದು ಮಟ್ಟಿಗೆ ಅವರ ಒಂದು ಪರ್ಫಾರ್ಮೆನ್ಸ್ ಇತ್ತು, ಮಾತುಗಾರಿಕೆ ಇತ್ತು, ಇನ್ಕ್ಲೂಡಿಂಗ್ ಅಲ್ಲಿರುವಂಥ ಸ್ಪರ್ಧಿಗಳು ಎಲ್ಲರೂ ಕೂಡ ಶಾಕ್ ಆದರು. ಆ್ಯಂಡ್ ಫಸ್ಟ್ ವಾರದ ಟಾಸ್ಕ್ ಕ್ಯಾಪ್ಟನ್ ಕೂಡ ಆದರು. ಆ ಒಂದು ಮಟ್ಟಿಗೆ ಸೌಂಡ್ ಮಾಡಿದಂಥವ್ರು ಸಡನ್ನಾಗಿ ಏನಕ್ಕೆ ಈ ಥರದೊಂದು ನಿರ್ಧಾರ ತೊಗೊಂಡ್ರು ಅಂತಂದರೆ, ಇತ್ತೀಚಿನ ಕೆಲವು ದಿವಸಗಳಿಂದ ಅವ್ರು ಫುಲ್ ಡೌನ್ ಆಗಿ ಹೋಗಿದ್ದಾರೆ. ಗೊತ್ತಿಲ್ಲ ಅದು ಏನಕ್ಕೆ ಎತ್ತ ಅಂತ ಅವ್ರದ್ದು ಅವರೇ ರೀಸನ್ ಹೇಳಬೇಕು. ಬಟ್ ಅದ್ರ ಜೊತೆಗೆ ನನಗೆ ಇನ್ನೊಂದು ಅನಿಸ್ತಿರೋದೇನಂತಂದರೆ, ನೀವು ಗೊತ್ತಿರೋಂಗೆ ತೆಲುಗು ಬಿಗ್ ಬಾಸ್ನಲ್ಲಿ ತುಂಬ ಸೌಂಡ್ ಮಾಡಿದ್ದಾರೆ. ಆದರೆ ಅದು ಕರ್ನಾಟಕದಿಂದ ಹೊರಗಡೆಗೆ. ಅವ್ರ ಮೂಲ ಬಂದು ನನ್ನ ಪ್ರಕಾರ ಕರ್ನಾಟಕನೇ. ಅವ್ರ ಫ್ಯಾಮ್ಲಿ ಇರೋವಂಥದ್ದೆಲ್ಲ ಕರ್ನಾಟಕದಲ್ಲೇ, ಅವ್ರ ಅಪ್ಪ ಮಾತಾಡುವಂಥದ್ದು ಕನ್ನಡನೇ, ಅವ್ರ ಅಮ್ಮ ಮಾತಾಡುವಂಥದ್ದು ಕನ್ನಡನೇ. ಸೊ ಹೀಗಿರಬೇಕಾದರೆ ತನ್ನ ಮನೆಯಲ್ಲಿ ಆ ಹೊರಗಡೆ ಆಡಿದಂಥ ಆಟನ ಇಲ್ಲಿ ತೋರ್ಸೋಕ್ಕಾಗೋದಿಲ್ಲ. ಅಷ್ಟೊಂದು ಓಪನ್ ಅಪ್ ಆಗಿ, ಅಷ್ಟೊಂದು ಪದ ಬಳಕೆಗಳು, ಅಷ್ಟೊಂದು ಕಿರ್ಚಾಡುವಂಥದ್ದು ಖಡಾಖಂಡಿತವಾಗ್ಲೂ ನನ್ನ ಪ್ರಕಾರ ಆಗೋದಿಲ್ಲ. ಇವಾಗ ಎಕ್ಸಾಂಪಲ್ ನಾವೇ ತಗೊಳ್ಳಿ, ನಮ್ಮೂರಲ್ಲಾದರೆ ಒಂದು ರೀತಿಯಲ್ಲಿ ಸ್ವಲ್ಪ ತಗ್ಗಿ ಬಗ್ಗಿ ಸ್ವಲ್ಪ ನಮ್ರತೆಯಿಂದ ಇರ್ತೀವಿ. ಅದೇ ಹೊರಗಡೆ ಬಂದಾದಮೇಲೆ ಸೊ ಅಲ್ಲಿ ಯಾರು ಹೇಳೋರಿರಲ್ಲ, ಕೇಳೋರಿರಲ್ಲ, ನೋಡೋರಿರಲ್ಲ. ಸೊ ಒಂದು ರೀತಿಯಲ್ಲಿ ಬಿಂದಾಸಾಗಿ ಆಡ್ತೀವಿ. ಅದೇ ರೀತಿಯಲ್ಲಿ ತೆಲುಗು ಬಿಗ್ ಬಾಸ್ಗೆ ಹೋದಾಗೆ ಅವರು ಸಖತ್ ಬಿಂದಾಸಾಗಿ ಆಡಿದ್ದಾರೆ. ಅದೇನೋ ಅಂತಾರಲ್ಲ, ಮೈ ಚಳಿ ಬಿಟ್ಟು ಆಡ್ತಾರಂತಾರೆ, ಕುಣಿತಾರೆ ಅಂತಾರಲ್ಲ, ಸೊ ಆ ರೀತಿಯಲ್ಲಿ ಅಲ್ಲಿ ಆಡ್ದಂಥದ್ದು. ಬಟ್ ಅದು ಬಿಗ್ ಬಾಸ್ ಕನ್ನಡದ ಒಳಗಡೆಗೆ ಆಗೋದಿಲ್ಲ.
ನಾನು ಅವಾಗೇ ಸ್ಟಾರ್ಟಿಂಗಲ್ಲೇ ಹೇಳಿದೆ, ಬಿಗ್ ಬಾಸ್ ತೆಲುಗುನೇ ಬೇರೆ, ಬಿಗ್ ಬಾಸ್ ಕನ್ನಡನೇ ಬೇರೆ ಅಂತ. ಸೊ ಆ ಟೈಮಲ್ಲಿ ಸುಮಾರು ಜನ ಇಲ್ಲ ಟಾಪ್ 2ದಲ್ಲಿ ಪಕ್ಕಾ ಇರ್ತಾರೆ ಅಂತೆಲ್ಲ ಹೇಳಿದ್ರು. ನಾನು ಬಟ್ ಆದರೆ ಈ ಒಂದು ಮಟ್ಟಿಗೆ ನಿರೀಕ್ಷೆ ಮಾಡಿರಲಿಲ್ಲ, ಈ ಒಂದು ಮಟ್ಟಿಗೆ ಅವರು ಗೇಮ್ನ ಬಿಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಹೋಗ್ಬೋದು, ಕೊನೆ ವಾರದ ಕೆಲವು ವಾರಗಳ ಹತ್ರ ಹೋಗ್ಬೋದು ಬಿಟ್ಟರೆ, ಬಟ್ ವಿನ್ನರ್ ಅಂತೂ ಕಷ್ಟ ಇದೆ ಅಂತ ನಾನು ಹೇಳಿದ್ದೆ. ಬಟ್ ಅದೇ ರೀತಿಯಲ್ಲಿ ಇವಾಗ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬರುವಂಥ ನಿರ್ಧಾರ ಮಾಡಿದ್ದಾರೆ. ಗೇಟ್ ಅಂತೂ ಸುದೀಪ್ ಸರ್ ಕೋಪದಿಂದ ಓಪನ್ ಮಾಡಿದ್ದಾರೆ. ಸೇಫ್ ಆದರೂ ಬಿಗ್ ಬಾಸ್ ಮನೆಯಿಂದ ಔಟ್ ಆಗುವಂಥ ಪರಿಸ್ಥಿತಿ ತುಂಬ ರೇರ್ ಆಗಿರೋ ಬಂದಿರುವಂಥದ್ದು ಬಿಗ್ ಬಾಸ್ ಮನೆ ಒಳಗಡೆ. ಇದಕ್ಕಿಂತ ಮುಂಚೆ ಒಂದು ಸರಿ ಯಾರೋ ಒಬ್ಬರು, ಅದು ವೈಲ್ಡ್ ಕಾರ್ಡ್ ಎಂಟ್ರಿನೇ, ಸಿಕ್ಕಾಪಟ್ಟೆ ಡಮ್ಮಿ ಕ್ಯಾಂಡಿಡೇಟು, ಸೊ ಅಂಥವ್ರಿಗೆ ಚಾನ್ಸ್ ಕೊಟ್ಟಿದ್ದರು. ಸೊ ಅವರು ಕೂಡ ಜಸ್ಟ್ 1 or 2 week ಅಂತ ಅನಿಸುತ್ತೆ, ಮೇ ಬಿ 1 ವೀಕ್ ಅಂತ ಅನಿಸುತ್ತೆ, ಆವಾಗಲೇ ಹೊರಗಡೆ ಬಂದರು. ಯಾವ ಸೀಸನ್ ಒಂದು ನಂಗೆ ಕರೆಕ್ಟಾಗಿ ನೆನಪಿಲ್ಲ. ಆ ಟೈಮಲ್ಲೂ ಕೂಡ ಅಷ್ಟೇ ಶಮಂತ್ ಅವರು ಬಿಗ್ ಬಾಸ್ ಮನೆಯಿಂದ ಔಟ್ ಆಗುವಂಥ ಪರಿಸ್ಥಿತಿ ಬಂದಿರುತ್ತೆ. ಸೊ ಆ ಟೈಮಲ್ಲಿ ಆ ವೈಲ್ಡ್ ಕಾರ್ಡ್ ಎಂಟ್ರಿ ಇಲ್ಲ, ನಾನು ಬಿಗ್ ಬಾಸ್ ಬಿಡುವಂಥ ನಿರ್ಧಾರ ತೊಗೊಂಡಿದ್ದೀನಿ ಅಂತ ಹೇಳಿದ್ರು. ಅವ್ರಿಗೆ ಒಂದು ಸ್ವಲ್ಪ ಕಾಲಾವಕಾಶ ಕೂಡ ಕೊಟ್ಟರು. ಬಟ್ ಆದರೂ ಕೂಡ ಅವ್ರ ನಿರ್ಧಾರ ಕ್ಲಿಯರ್ ಆಗಿತ್ತು. ಸೊ ಅವರನ್ನು ಬಿಗ್ ಬಾಸ್ ಮನೆಯಿಂದ ಆಚೆ ಹಾಕಿದ್ರು. ಅಲ್ಲಿ ಶಮಂತ್ ಅವರು ಸೇಫ್ ಆಗ್ತಾರೆ. ಅದೇ ರೀತಿಯಲ್ಲಿ ಇಲ್ಲಿ ಈ ವಾರ ನನ್ನ ಪ್ರಕಾರ ಐಶ್ವರ್ಯ ಅವರು ಔಟ್ ಆಗ್ತಾಯಿದ್ರು, ಇಲ್ಲಿ ಇವರು ಶೋಭಾ ಅವರು ಸೇಫ್ ಆಗಿದ್ದರು. ಶೋಭಾ ಅವರು ಏನಾದರೂ ಬಿಗ್ ಬಾಸ್ ಮನೆ ಒಳಗಡೆಗೆ ಇವಾಗಲೂ ಏನಾದರೂ ಉಳ್ಕೊಂಡ್ರೆ ಐಶ್ವರ್ಯ ಅವರು ಹೊರಗಡೆ ಬರ್ತಾರೆ, ಅಥವಾ ಶೋಭಾ ಅವರೇ ಹೊರಗಡೆ ಬಂದರೆ ಐಶ್ವರ್ಯ ಅವರಿಗೆ ಇನ್ನೂ ಒಂದು ವಾರ ಸಿಗುತ್ತೆ. ಯಾಕಂತಂದರೆ ಅವರ ಆಟ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದರೆ ಸಿಕ್ಕಾಪಟ್ಟೆ ಡಮ್ಮಿ ಆಗಿದೆ. ಇನ್ಕ್ಲೂಡಿಂಗ್ ಶಿಶಿರ್ ಕೂಡ ಅಷ್ಟೇ. ಈ ವಾರದ ಒಂದು ಬಾಟಮ್ 2ನಲ್ಲಿರುವಂಥದ್ದು ಅವರಿಬ್ಬರೇ, ಶಿಶಿರ್ ಆ್ಯಂಡ್ ಐಶ್ವರ್ಯ. ಅವರಿಬ್ಬರು ಇನ್ನೂ ಬುದ್ಧಿ ಕಲೀಲಿಲ್ಲ ಅಂತಂದರೆ ನೆಕ್ಸ್ಟ್ ವಾರ ಅಥವಾ ನೆಕ್ಸ್ಟ್ ವಾರ ಅವರಿಬ್ಬರು ಬಂದು ಆಚೆ ಬಂದು ಕೂತ್ಕೊತಾರೆ. ಸೊ ಯಾಕಂತಂದರೆ ಅಲ್ಲಿ ಏನು ಗೆಸ್ಟ್ ಹೌಸ್ ಥರ ಮಾಡ್ಕೊಂಡಿದ್ದಾರೆ, ಅವ್ರ ಮಾತುಗಳನ್ನ ಹಂಚೋದು, ಇವ್ರ ಮಾತುಗಳನ್ನ ಕೇಳೋವಂಥದ್ದು ಬರೀ ಇದೇ ಆಗೋಗಿದೆ ಬಿಟ್ಟರೆ ಕಣ್ಣೀರು ಹಾಕುವಂಥದ್ದು, ಸೊ ಎರಡು ಗೋಡೆ ಮೇಲೆ ದೀಪ ಇಡುವಂಥದ್ದು, ಗ್ರೇ ಏರಿಯಾ ಅಂತಂದರೆ ಇವರಿಬ್ಬರೇ ನನ್ನ ಪ್ರಕಾರ. ಮಂಜಣ್ಣ ಟಾಸ್ಕಲ್ಲಾದರೆ ಬಿಗ್ ಬಾಸ್ ಮನೆ ಒಳಗಡೆ ಗ್ರೇ ಏರಿಯಾ ಅಂತಂದರೆ ಶಿಶಿರು, ಐಶ್ವರ್ಯ. ಓಕೆ, ಸೊ ಈ ರೀತಿ ನಡೀತಿರೋವಂಥದ್ದು. ಆ್ಯಂಡ್ ಗೊತ್ತಿಲ್ಲ, ಕನ್ಫರ್ಮ್ 100% ಅಂತೂ ಇಲ್ಲಿ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ ಅಂತ ನಾನು ಹೇಳ್ತಿಲ್ಲ, ಬಟ್ 90% ಆಲ್ರೆಡಿ ಅವ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಇದ್ದಾರೆ. ಆ್ಯಂಡ್ ಲಾಸ್ಟ್ ಸೀಸನಲ್ಲೂ ಕೂಡ ವರ್ತೂರ್ ಸಂತೋಷ್ ಅವರು ಬಿಗ್ ಬಾಸ್ ಬಿಡುವಂಥ ನಿರ್ಧಾರ ಮಾಡಿದರು. ಬಟ್ ಅವರಿಗೆ ಕನ್ವಿನ್ಸ್ ಮಾಡೋದಕ್ಕೆ ಒಂದು ರೀಸನ್ ಇತ್ತು, because of ಹೊರಗಡೆ ಇದ್ದಂಥ ಆ ಒಂದು ಮಟ್ಟಿಗೆ support and TRP. So ಇದಕ್ಕೋಸ್ಕರ ಅವ್ರನ್ನ ಅಲ್ಲಿ ಒಳಗಡೆ ಇರಿಸ್ಕೊಂಡಿದ್ರು. ಆ್ಯಂಡ್ ಅವರು ಅಂದರೆ straight contestant, wild card entry ಯಾವ ಥರದ್ದು ಯಾವುದೂ ಇರಲಿಲ್ಲ. ಆ್ಯಂಡ್ ಅವ್ರಿಗೂ ಕೂಡ ಸ್ವಲ್ಪ ಕನ್ಸರ್ನ್ ಇರುತ್ತೆ. ಸೊ ಏನಂತಂದರೆ ಆಡಲಿ ಅನ್ನೋ ರೀತಿಯಲ್ಲಿ, ಆ್ಯಂಡ್ TRP ಒಂದು ಮಟೀರಿಯಲ್ ಅಂತಂದಮೇಲೆ ಸೊ ಅವ್ರನ್ನ ಅಷ್ಟು ಈಸಿಯಾಗಿ ಬಿಡೋಕ್ಕೆ ಚಾನ್ಸ್ ಇಲ್ಲ. ಬಟ್ ಸೊ ಇವರಿಗೆ ಗೊತ್ತಿಲ್ಲ ಅದೇನು ಮಾಡ್ತಾರೆ ಎತ್ತ ಅಂತ ಹೇಳ್ಬಿಟ್ಟು, ಯಾಕಂದ್ರೆ ಹೊರಗಡೆ ಕೂಡ ಅಂಥ ಒಂದು ಸೌಂಡು ಅವ್ರ ಕಡೆಯಿಂದ ಏನು ಬರ್ತಿಲ್ಲ ಇವಾಗ. ಆ್ಯಂಡ್ ಜನಗಳು ಕೂಡ ಅಷ್ಟೊಂದು ಸಪೋರ್ಟ್ ಏನು ಕಾಣಿಸ್ತಾ ಇಲ್ಲ ನನಗೆ. ವರ್ತೂರ್ ಸಂತೋಷ್ ಅವ್ರಿಗಿದ್ದಂಥ ಒಂದು ಸಪೋರ್ಟು ಇಲ್ಲಿ ಶೋಭಾ ಶೆಟ್ಟಿ ಅವರ ಅವಶ್ಯಕತೆ ಬಿಗ್ ಬಾಸ್ ಇಲ್ಲ ಅಂತ ನಾನು ಅನ್ಕೊತೀನಿ. ಬಟ್ ಒಂದು ಪ್ಲೇಸ್ ಮಿಸ್ ಆಯ್ತಲ್ಲ ಅಂತ ಅಷ್ಟೇ. ಯಾಕಂದರೆ ಬೇರೆ ಯಾರಿಗಾದ್ರೂ ಚಾನ್ಸ್ ಸಿಗ್ಬೋದಾಗಿತ್ತು. ನಾನು ಸ್ಟಾರ್ಟಿಂಗಲ್ಲೇ ಚಾನ್ಸ್ ಕೊಟ್ಟಾಗಲೇ ನಾನು ಹೇಳಿದ್ದೆ, ಬೇರೆ ಯಾರಿಗಾದ್ರೂ ಕೊಡ್ಬೋದಾಗಿತ್ತು. ಯಾಕಂದರೆ ಆಲ್ರೆಡಿ ಬಿಗ್ ಬಾಸ್ ನೋಡಿದ್ದಾರೆ ಇವರು. ಸೊ ಮತ್ತೆ ಅವ್ರಿಗೇನು ಕೊಡುವಂಥದ್ದು, ಬಟ್ ಅದೇ ಒಂದು ನಿರೀಕ್ಷೆ ಇತ್ತಲ್ಲ ಅವ್ರ ಮೇಲೆ, ಸೊ ಅದನ್ನು ಅವ್ರಿಗೆ ಎಲ್ಲೋ ಫುಲ್ಫಿಲ್ ಮಾಡೋಕ್ಕಾಗಿಲ್ಲ ಅನ್ನೋ ಒಂದು ಬೇಜಾರಿದೆ. ಆ್ಯಂಡ್ ಸ್ವಂತ ಮನೆ ಇಲ್ಲೇ ಒಂದು ನಮ್ಮ ಮನೆ ಇದ್ದಂಗಿದೆ ಅವರಿಗೆ ಕರ್ನಾಟಕ ಅನ್ನೋವಂಥದ್ದು. ಸೊ ಇಲ್ಲಿ ಅವರು ಆ ಒಂದು ಮಟ್ಟಿಗೆ ಸೌಂಡ್ ಮಾಡಲಿಕ್ಕೆ ಆಗಲಿಲ್ವೇನೋ ಅನ್ನೋ ಒಂದು ಬೇಜಾರು ಕೂಡ ಅವರಿಗಿದೆ. ಸೊ ಅದಕ್ಕೋಸ್ಕರನೇ ಅವರು ಈ ಒಂದು ಬಿಗ್ ಬಾಸ್ನ ಬಿಡುವಂಥ ನಿರ್ಧಾರ ತೊಗೊಂಡಿದ್ದಾರೆ. ನೋಡೋಣ ಏನೇನಾಗುತ್ತೆ ಅಂತ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಈ ಒಂದು ವಿಚಾರದಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.